ಫೆಬ್ರವರಿ ಏಳರಂದು ಮಿಸ್ಟರ್ ರಾಣಿ ಚಲನಚಿತ್ರ ರಾಜ್ಯಾದ್ಯಂತ ತೆರೆಯ ಮೇಲೆ ಬರಲಿದೆ. ಈ ಚಿತ್ರದಲ್ಲಿ ನಾಯಕರಾಗಿ ದೀಪಕ್ ಸುಬ್ರಹ್ಮಣ್ಯ ಅಭಿನಯಿಸಿದ್ದು, ಇವರು ಸುಮಾರು ಹನ್ನೊಂದು ಚಲನಚಿತ್ರಗಳಲ್ಲಿ ನಾಯಕರಾಗಿ ಅಭಿನಯಿಸಿದ್ದಾರೆ. ಮುಖ್ಯ ಪಾತ್ರದಲ್ಲಿ ಲಕ್ಷ್ಮೀ ಕಾರಂತ್, ಶ್ರೀವತ್ಸ, ಮಧುಚಂದ್ರ, ಆನಂದ್ ನೀನಾಸಂ ಅಭಿನಯಿಸಿದ್ದಾರೆ. ಚಿತ್ರದ ನಾಯಕಿಯಾಗಿ ಪಾರ್ವತಿ ನಾಯರ್ ಅಭಿನಯಿಸಿದ್ದು, ಕುಟುಂಬ ನೋಡುವಂತಹ ಕಾಮಿಡಿ ಚಿತ್ರವಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಿಸ್ಟರ್ ರಾಣಿ ಚಲನಚಿತ್ರ ತಂಡ ಮಾಹಿತಿ ನೀಡಿತು.
ಚಿತ್ರೀಕರಣ ಕರ್ನಾಟಕದಾದ್ಯಂತ ಸುಮಾರು ಜಾಗಗಳಾಗಿದೆ. ಕ್ಲೈಮ್ಯಾಕ್ಸ್ ಟ್ರೇಲರ್ ಇವಾಗ ನೋಡೋಕ್ಕಾಗಿಲ್ಲ, ಬಟ್ ಹೊರಡೋಕೆ ಮುಂಚೆ ತೋರಿಸೋ ಆಸೆ ಇದೆ. ದುಬಾರೆನಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟರೆ maximum of the shooting has happened in and around ಕರ್ನಾಟಕನೇ, ಬೆಂಗಳೂರು ಸುತ್ತಮುತ್ತನೇ ಆಗಿದೆ.
ಅಲ್ಲ, ಪೂರ್ತಿ ಕಾಮಿಡಿ ಫಿಲ್ಮ್ ಅಥವಾ ಬೇರೆ?
ಫೈಟಿಂಗ್ ಇರಲ್ಲ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದು ಒಂದು ಶೂಟಿಂಗ್ ಸೆಟ್ನಲ್ಲಿ ನಡೆಯುವಂತಹ ಕಥೆ. ಆದ್ರಿಂದ ಅಂದರೆ ಈ ಪಾತ್ರಧಾರಿ ಆ್ಯಕ್ಟರ್ ಆಗಬೇಕು ಅಂತ ಕನಸು ಕಂಡುಕೊಂಡು ಬೆಂಗಳೂರಿಗೆ ಏನು ಬರ್ತಾನೆ, ಮಂಡ್ಯದಿಂದ ಬಂದು ಬೆಂಗಳೂರಲ್ಲಿ ತನ್ನ ಸ್ಟ್ರಗ್ಲಿಂಗ್ ಡೇಸನ್ನ ಕೆಲವು ಅಂಶಗಳನ್ನು ನಾವು ತೋರಿಸ್ಕೊಂಡು ಬಂದಿದ್ದೀವಿ. ಅದಾದಮೇಲೆ ಹೀರೋಯಿನ್ ಆಗಿ ಪಾತ್ರ ಸಿಕ್ಕಾಗ ಹೀರೋಯಿನ್ನು ಕರ್ನಾಟಕದ ಸೂಪರ್ ಸ್ಟಾರ್ ಆಗ್ತಾರೆ. ಸೊ ಸೂಪರ್ ಸ್ಟಾರ್ ಆಗಬೇಕು ಅಂದರೆ ಬೇರೆ ಬೇರೆ ತರಹದ ಸಿನಿಮಾಗಳನ್ನು ಆಯ್ಕೆ ಮಾಡ್ಕೊಂಡು ಬರ್ತಾರೆ. ಅದರಲ್ಲಿ ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಆ್ಯಂಡ್ ಮೋಸ್ಟ್ ಡೆಫಿನೆಟ್ಲಿ ಒಂದು ಫ್ರೆಂಡ್ಶಿಪ್ಪಿನ ಬಗ್ಗೆ ಮತ್ತು ತಂದೆ ಮತ್ತು ಮಗನ ಸಂಬಂಧದ ಬಗ್ಗೆ ಎಳೆಗಳು ಮೂಡ್ತಾ ಹೋಗುತ್ತೆ.
ಲೇಡೀಸ್ ಆಗಿ ಏನು ಅನ್ನಿಸ್ತು ಸರ್?
ನೋಡುತ್ತೆ ಅನ್ನೋದು ಪ್ರಾಯಶಃ ನನಗೆ ಸ್ವಲ್ಪ ಜಾಸ್ತಿ ಅರ್ಥ ಆಯಿತು ಅನ್ಸುತ್ತೆ. ನಂದು ಇದು ಹನ್ನೊಂದನೇ ಚಲನಚಿತ್ರ. ಇದಕ್ಕೆ ಮುಂಚೆ ಶುದ್ಧಿ, ಅಯನ, ಲೈಫು ಲೈಫು, ಹಿಂದಿನ ವರ್ಷ ಸಾರಾಂಶ ಮತ್ತು ಅಂಬುಜ ಅಂತ ಎರಡು ಚಿತ್ರಗಳು ಬಂದಿದ್ವು. ಈಗ ಈ ಚಿತ್ರದ ಮೂಲಕ ಸ್ವಲ್ಪ ವಿಭಿನ್ನವಾದ ಒಂದು ಪಾತ್ರನ ಮಾಡುವಂತಹ ಪ್ರಯಾಸ ಮಾಡಿದ್ದೀವಿ. ಚಿತ್ರಕ್ಕೆ ನಾವು ಸುಮಾರು ಎಂಬತ್ತು ದಿವಸ ಶೂಟಿಂಗ್ ಮಾಡಿದ್ದೀವಿ. ಕರ್ನಾಟಕದಾದ್ಯಂತ ನಾವು ಚಿತ್ರೀಕರಣ ಮಾಡಿದ್ವಿ. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, crowd funded cinema. Excel Orbit Productions ಅಂತ ಮೂಲತಃ ಒಂದು ಮದರ್ ಕಂಪನಿ ಇದೆ. ಬಟ್ ಅದರ ಕೆಳಗಡೆ ನೂರೈವತ್ತಕ್ಕಿಂತ ಹೆಚ್ಚು, ನೂರೈವತ್ತರಿಂದ ನೂರ ಎಂಬತ್ತು ಜನ ಇನ್ವೆಸ್ಟರ್ಸು, ಮೇನ್ಲಿ ಫ್ಯಾಮಿಲಿ ಆಡಿಯನ್ಸ್. ಈಗ ಚಿತ್ರೀಕರಣದಲ್ಲಿ ಅಥವಾ ನಮ್ಮ ಚಿತ್ರಲೋಕದಲ್ಲಿ ಜಾಸ್ತಿ ಪ್ರೊಡ್ಯೂಸರ್ಸ್ ಅಂತಂದರೆ ರಿಯಲ್ ಎಸ್ಟೇಟ್ನವರಾಗಲಿ ಅಥವಾ ಸ್ವಲ್ಪ ಮಟ್ಟಕ್ಕೆ ಫಿನಾನ್ಷಿಯಲಿ ಸಸ್ಟೈನ್ ಆಗಿರೋರಾಗಲಿ ಮಾಡ್ತಿದ್ರು. ಜನಸಾಮಾನ್ಯರು ಮತ್ತೆ ಬಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಮಾಡುವಂಥ ಅವಕಾಶವನ್ನು ಎಕ್ಸೆಲ್ ಆರ್ಬಿಟ್ನವ್ರು ಕಲ್ಪಿಸಿದ್ದಾರೆ. ಹಿಂದೆ ನಾವು ಯೋಚನೆ ಮಾಡಿದ್ರೆ ಲೂಸಿಯಾ ಅನ್ನೋ ಸಿನಿಮಾನ ಪವನ್ ಕುಮಾರ್ ಅವರು ಇದೇ ರೀತಿ ಮಾಡಿದ್ರು. ಸೊ ಸುಮಾರು ವರ್ಷಗಳಾದ್ಮೇಲೆ ಈ ಥರದೊಂದು ಪ್ರಯತ್ನ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ನೂರೈವತ್ತು ಜನ ಪ್ರೊಡ್ಯೂಸರ್ಸ್ ಏನಿದ್ದಾರೆ ಅವರೆಲ್ಲ ಬಂಡವಾಳ ಹೂಡಿ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ.
ಅವರೆಲ್ಲರೂ ಆಗಲೇ ಈ ಶೋನ ನೋಡಿದ್ದಾರೆ. ಇವಾಗ ಮಿಸ್ಟರ್ ರಾಣಿ ಅನ್ನೋ ಸಿನಿಮಾ ಏನಿದೆ ಇದರ ಪ್ರಿವ್ಯೂ ಕಾಪಿನ ಸುಮಾರು ಎರಡು ಸಾವಿರ ಜನ ನೋಡಿದ್ದಾರೆ. ಅವ್ರು ನೋಡಿ ಅವ್ರ ಅನಿಸಿಕೆಗಳನ್ನು ಕೊಟ್ಟ ಮೇಲೆ ಅದರಲ್ಲೂ ನಾವು ಬದಲಾವಣೆ ಮಾಡಿಕೊಂಡು ಈಗ ಸೆವೆಂತ್ ಫೆಬ್ರವರಿ ನಿಮ್ಮೆಲ್ಲರ ಮುಂದೆ ಈ ಚಿತ್ರನ ತರಬೇಕು ಅಂತ ಆಸೆ ಪಟ್ಟಿದ್ದೀವಿ. ಈ ಏಳನೇ ತಾರೀಕು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಬೇಕು ಅನ್ನೋದು ನಮ್ಮ ಆಸೆ. ಇದಕ್ಕೆ ಒಂದು ಸಾಕಷ್ಟು ಜನ ಜೊತೆ ನಾವು ಮಾತಾಡಿದ ಮೇಲೆ ಫೀಡ್ಬ್ಯಾಕ್ ಏನು ಸಿಕ್ತು ಅಂದರೆ, ಟಿಕೆಟಿನ ದರ ತುಂಬ ಜಾಸ್ತಿ ಇರುತ್ತೆ, ಬೇರೆ ಬೇರೆ ಪ್ರದೇಶಗಳಲ್ಲಿ ಟಿಕೆಟಿನ ದರ ಕಮ್ಮಿ ಇರುತ್ತೆ. ನಾವು ತಮಿಳ್ನಾಡು ಆಗಲಿ ಅಥವಾ ಹೈದರಾಬಾದ್, ಆಂಧ್ರ ಪ್ರದೇಶದಲ್ಲಾದರೆ ಕಮ್ಮಿ ಇರುತ್ತೆ ಅಂತ ಹೇಳಿದಾಗ ಅದರ ನಿಟ್ಟಿನಲ್ಲಿ ನಾವು ಎರಡು ಹೆಜ್ಜೆ ಮುಂದೆ ಬರಬೇಕು ಅಂತ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಟಿಕೆಟ್ ಈ ವೆಚ್ಚದಲ್ಲಿ ನಾವು ಈ ಸಿನಿಮಾನ ಬಿಡುಗಡೆ ಮಾಡೋ ಪ್ರಯತ್ನ ಮಾಡಿದ್ದೀವಿ. So all select multiplexes and single ಸ್ಕ್ರೀನ್ಸಲ್ಲಿ ಕೂಡ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಸಿನಿಮಾ ನೋಡುವಂಥ ಸದಾವಕಾಶ ಇರುತ್ತೆ. ಮತ್ತು ಇನ್ನೇನಾದರೂ ಪ್ರಶ್ನೆಗಳಿದ್ರೆ ಎಲ್ಲರೂ ಕೇಳ್ಬೋದು. ಆಮೇಲೆ ಇಂಟ್ರಡ್ಯೂಸ್ ಮಾಡಿ.
ನಾವು ನೋಡಿದ್ವಿ, ನೀವು ಪುರಂದರದಾಸರ ಪಾತ್ರವನ್ನು ಇವರು ಮಾಡಿದ್ರು ಬಹಳ ಅದ್ಭುತವಾಗಿ. ಆ ಇಡೀ ಸೀರಿಯಲ್ ಒಂದು ವರ್ಷ ನಾನು ನೋಡಿದಾಗಲಿ ಆ ಸಿನಿಮಾ ಆ ಟೈಮಲ್ಲಿ ಶೂಟ್ ಆಗ್ತಾ ಇತ್ತು. ಅವ್ರು ಹೇಳ್ದಾಗೆ ಅವರು ಖಂಡಿತವಾಗ್ಲೂ ಒಂದೇ ಹೊತ್ತು ಊಟ ಮಾಡ್ತಾ ಇದ್ದವರು. ಸಾಕಷ್ಟು ಸಲ ಅವರು ಆ ತಲೆ ತಿರುಗಿ ಬಿದ್ದಿದ್ದು ಇದೆ. ಸೊ ಅಷ್ಟು ಡೆಡಿಕೇಶನ್ ಇಂದ ಮಾಡಿರುವಂತ ಒಂದು ಸಿನಿಮಾ
ಅಲ್ಲ, ಹೆಣ್ಮಕ್ಳ ಕಷ್ಟ ಏನು ಅಂತ ಗೊತ್ತಾಯ್ತಾ?
ಅವರಿಗೆ.
ಅದೇ ಹೇಳಿದ್ನಲ್ಲ ಸರ್, ಹೆಣ್ಮಕ್ಳನ್ನ ಯಾವ ದೃಷ್ಟಿಕೋನದಿಂದ ಈ ಜಗತ್ತು ನೋಡ್ತಾ ಇದೆ ಅನ್ನೋದು ಬರೀ ಒಂದು ಡಿಸ್ಟೆನ್ಸಲ್ಲಿ ನನಗೆ ಗೊತ್ತಿತ್ತು. ಬಟ್ ಇದೇ ವೇಷದಲ್ಲಿ ನಾನು ಪಬ್ಲಿಕ್ಕಲ್ಲೂ ಹೋಗಿದ್ದೆ. ನಾವು ಮೂಲತಃ ರಂಗ ಕಲಾವಿದರಾದ್ರಿಂದ ಸ್ವಲ್ಪ ಧೋರಣೆ ಜಾಸ್ತಿ, ಏನು ಟ್ರೈ ಮಾಡ್ಬಿಡ್ಬೇಕು, ಟೆಸ್ಟ್ ಮಾಡ್ಬಿಡ್ಬೇಕು, ನಿಜವಾಗೂ ಏನಂತಾರೆ ಜನ, ಒಪ್ಕೋತಾರ ಇಲ್ವಾ, ಈ ಥರದ ಮನಸ್ಸಿನ ಯೋಚನೆಗಳಿದ್ರಿಂದ ಹೋಗಿ ಸುಮಾರು ಪಬ್ಲಿಕ್ ಅಪಿಯರೆನ್ಸಸ್ ಮಾಡಿದೆ ನಾನು. ಗೊತ್ತಾಗಿದ್ದೇನು ಅಂತಂದರೆ, ಹಾ ಇದೇ ಡ್ರೆಸ್ನಲ್ಲಿ. ಸೊ ಸಮಾಜದಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಯಾವ ಲೆವೆಲಲ್ಲಿ ತಾರತಮ್ಯ ಇದೆ ಅನ್ನೋದು ನನಗೆ ಡಿರೆಕ್ಟಾಗಿ ಗೊತ್ತಾಯಿತು. ಅಂದರೆ ಸುಮ್ಮನೆ ಒಬ್ಬ ಗಂಡಸಾಗಿ ಒಂದು ಬಸ್ ಹತ್ಕೊಂಡು ಹೋಗೋದು ಎಷ್ಟು ಸುಲಭ, ಎಷ್ಟು ಸುನಾಯಾಸವಾಗಿ ನಾವು ಆ ಕೆಲಸ ಮಾಡ್ತೀವಿ. ಅದಕ್ಕೂ ಫ್ರೀ ಆಗಿದ್ರು, ಗೌರ್ಮೆಂಟ್ ಕೊಟ್ಟಿದ್ರು, ಹತ್ತು ಹೋಗೋದಕ್ಕೆ ನಮ್ಮ ಮನಸ್ಸಿನಲ್ಲಿ ಇನ್ನೂ ಹಿಂಜರಿಕೆ ಎಷ್ಟಿದೆ ಅನ್ನೋದು ಸ್ವಲ್ಪ ಸೂಚ್ಯವಾಗಿ ನನಗೆ ಗೊತ್ತಾಯಿತು.
ಸೋಷಿಯಲ್ ರೆಸ್ಪಾನ್ಸ್ ಏನಿತ್ತು ಸರ್ ಜನರಲ್?
ಸೊ ಜನರು ರೆಸ್ಪಾನ್ಸ್ ತುಂಬ ತುಂಬ ಡಿಫ್ರೆಂಟ್ ಆಗಿತ್ತು. ಯಾಕಂದರೆ ಹುಡುಗನಾಗಿ ನಾನು ನೋಡಿದ್ದಾಗ ತುಂಬ ಬೇರೆ ಇರ್ತಾ ಇತ್ತು. ಯಾವ ಯಾವ ರೀತಿ ಜನ ಒಬ್ಬ ಒಬ್ಬ ಹೆಣ್ಣು ಮಗುವನ್ನ ನೋಡೋಕೆ ಸಾಧ್ಯ ಅದೆಲ್ಲ ನನಗೆ ಸ್ವಲ್ಪ ಗೊತ್ತಾಗಿದೆ, ಗ್ರಹಿಕೆ ಆಗಿದೆ ಅಂತ ಇಟ್ಕೊಳ್ಳಿ.
ಆ ಥರ ಡ್ರೆಸ್ ಹಾಕೊಂಡು ಹೋಗಿದ್ರು.
ಹೌದು, ಖಂಡಿತ.